ನಮಸ್ತೆ. ಇವತ್ತಿನ ದಿವಸ ನಾವು ವಿಜಯನಗರ ಜಿಲ್ಲೆಯ ಕಡೆಯಿಂದ ನಮ್ಮ ಆ, ತಾಯಿ ತಾಯಿ ಕೂಡ ಅನ್ಬೋದು. ಯಾಕಂತಂದರೆ ಇವತ್ತಿನ ದಿನ ಈ ತಾಯಿ ದರ್ಶನ ಮಾಡೋದು, ಲೀಲಾವತಿ ಅಮ್ಮನವರ ದರ್ಶನ ಮಾಡೋಕೆ ನಾವು ಬಂದಿದ್ದೀವಿ. ದಯಮಾಡಿ ಇವತ್ತಿನ ದಿನ ಈ ಒಂದು ಸಮಾಧಿನ ನೋಡಿದ ತಕ್ಷಣ ಭಾಳ ಖುಷಿಯಾಗುತ್ತೆ. ನಾವು ಇವತ್ತು ರಾಜ್ಯ ಕಾರ್ಮಿಕ ಅಸಂಘಟಿತ ಯೂನಿಯನ್ ಕಡೆಯಿಂದ ಆ, ನಾವೆಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಅಮ್ಮನ ದರ್ಶನ ಪಡೆಯಕ್ಕೆ ಬಂದಿದ್ದೀವಿ. ನಿಜವಾಗ್ಲೂ ಇವತ್ತು ಸಂತೋಷ ಆಗ್ತಾಯಿದೆ ನಮಗೆ. ಮುಂದೆ ಎಲ್ಲ ಪ್ರವಾಸಿಗಾರರಾಗಲಿ, ಮುಂದೆ ಎಲ್ಲ ರಾಜ್ಯದ ಎಲ್ಲರೂ ಸೇರಿ ಅಮ್ಮನ ದರ್ಶನ ಮಾಡೋಂಥ ಮಾಡ್ಬೇಕಂತೇಳಿ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಇದು ನೋಡ್ತಾ ಇದ್ದರೆ ತಾಯಿಗೆ ತಕ್ಕ ಮಗ ಅಂತ ಕೂಡ ನಮ್ಮ ವಿನೋದ್ ರಾಜ್ ಸರ್ ಸರ್ ಕೂಡ ಅವರು ಕೂಡ ಇವತ್ತಿನ ದಿನ ಆ, ನಿಜವಾಗ್ಲೂ ಇದು ನೋಡ್ತಾ ಇದ್ದರೆ ನಮಗೆ ಕೂಡ ತಾಯಿ ತಾಯಿನ ಯಾವ ರೀತಿ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಇವತ್ತಿಂದ ಅರಿವು ಮೂಡಿಸೋಂಥ ಕೆಲಸ ನಮ್ಮ ವಿನೋದ್ ರಾಜ್ ಸರ್ ಮಾಡಿದ್ದಾರೆ. ದಯಮಾಡಿ ಎಲ್ಲ ಪ್ರವಾಸಿಗಾರರು, ಇಡೀ ಕರ್ನಾಟಕದ ಜನಂತ ಪ್ರವಾಸಿಗಾರರು ದಯಮಾಡಿ ಈ ಎಂ ತಾಯಿಯ ಲೀಲಾವತಿ ಅಮ್ಮವರ ದರ್ಶನ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.